ಬಾಪು ಮುಜ ಕಬುಲೆ ಅಂದಾಗ ಬಾರತೀರ ಕಬುಲ್ ಪೀಚಿರ ಗರಕೋಂದೆ ನಾ ಎಸ್ ಅಂದಾಗ ನಿಂದು ದಗದ ಅಲ್ಲಿ ತಾಳಿ ನೀ ಕಟ್ಟಂಗಿಲ್ಲ ಒಳಗ ಹೆಣ್ಮಗಳ ತಾಳಿ ಕಟ್ಟತಾಳ್ರಿ ಗಂಡ ಗಂಡು ಕಟ್ಟತ ಇಟ್ಟೆಲ್ಲಾ ಮಾತಾಡ್ಕೊತ ಬರ್ತಿ ನಾನಿ ಕಟ್ಟೇನಿ ಸತ್ಯ ಹರಿಚಂದ್ರನ್ ಹ್ಯಾಂಡ್ಯಂತ ತಾರಾ ಮತಿಗೆ ಏನಾಗ್ಯದ ಸಣ್ಣಕ ಇದ್ದಾಗ ಆಕಿ ತವ್ರ ಮನ್ಯಾಗಿ ತಾಯಿ ತಂದಿನ ಆಕಿಗೆ ತಾಳಿ ಕಟ್ಯಾರ ಏನ ಗಂಡ ನನ್ನ ತಾಳಿ ಆಕಿ ಇಲ್ಲಿ ಫೇಲ್ ಬಿದ್ದಿಲ್ಲ ನಾ ಎಟ್ಟ್ ಜಾಗನ್ಯಾಗ ಫೇಲ್ ಕೇಳುವಲಿ ನಿನ್ನ ಹೆಂಗೈನ್ ಇದನ್ನ ಹೆಂಗ ಆಗ್ಲಾತೇತ್ರಿ ಹೆಂಗ ಆಗ್ಲಾತ್ತದ ಎಬ್ಸುದೂ ನಾವ ಎತ್ತಿ ಒಗಿದು ನಾವ ಆಗ್ಲಾಕತ್ತೇತಿ ಗಂಡನ ಗಂಡನ ಒಳಗೆ ಗಂಟ ಹಾಕಿರಿ ಖರೆ ಇದ್ಯಾಕೋ ಸುಳ್ಳು ಗಂಡ ಆಗಂಗ ಕಾಣ್ತದ ನನಗೆ ಕರಿ ಕರಿ ನೀಟ್ ಗಂಡ ಮಕ್ಳ ಮಾಡು ಗಂಡ ಅಲ್ಲಿವಾ ಇವು ಮಕ್ಕಳ ರೀ ಇದು ಹೆಂಗ ಆಗ್ಲಾಕತ್ತದ ಇದು ಹೆಂಗ ಮಾಡುದು ಮಾಡುದ್ರ ಸಂಗಟ ಹೋಗಿ ಮಕ್ಕಳ ಮಾಡುದು ಒಬ್ಬರ ಸಂಘಟ ಆಗ್ಲಕತ್ತ ಸೊನ್ನೆ ಮಹಾ ಮಹ ಸೋನ್ಯ ಕಾಡ ಏ ಎಲ್ಲ ಅಂತೀರಿಲ್ಲದೇನ ಕೋಣ ಎತ್ತಂತೆ ಅವ ಯಾವನೋಡ್ಯ ತಮ್ಮ ಹೇಳೋ ಆದನಾರಿ ಯಾವ ನೋಡಾನ ಆ ಬೀಸ ಯಾವ ಕ್ವಾಡ್ತಾನ ಆದರೊಳಗ ಯಾವ ಹೋಚಾನ

ಬಂದೆಯ ಜ್ಞಾನಿ ಪುರುಷ ಮಾದಲ್ ಯಾವಲ್ಲಿ ಹುಟ್ಟಿ ಹೇಳಿ ಮಾಡ ಮುಂದಿನ ಸಂಧಿ ಹೇಳಿ ಮೂಲ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವ ಆ ಶಕ್ತಿ ವಾಪದಿಂದ ಆದ ಮ್ಯಾಲೆ ಓಂ ಎಂಬು ನಾದ ಜಯಂಕರಿಸಿ ಆದರಿಂದ ಜ್ಯೋತಿ ಪ್ರಜ್ವಲಿಸಿ ಆಕಾಶ ಭಾಗವೋ ಓ ಧರಿಸಿ ಆಕಾಶದ ಒಡಲುಳು ವಾಯು ತತ್ವ ಉದ್ಭವ ತತ್ವವುದ್ಭವೀಯ ತತ್ವದಲ್ಲಿ ಅಗ್ನಿ ಹೊಟ್ಟಿಯ ಮ್ಯಾಲೆ ಆ ಅಗ್ನಿ ಹೊಟ್ಟಿಲೆ ಗೋಲಾದ್ಯಾಲಿ ಎರಡು ನೂರ ಗೋಲ ಕಳಿಸಿ ಬಿದ್ದಾವದು ಭಾಗದಲ್ಲಿ ನೋಡ್ತಮ್ಮ ಹೆಂಗ ಆಗೇತಿ ನಿನಗನು ಅನ್ನುವಂಥದ್ದು ಹೇಳತ್ತೇನಿಂಗ ಮೂಲ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವಲ್ಲಿ ಹೌದ್ರಿ ಈಗ ನಾದ ಬರ್ಬೇಕಾಗ್ಯದ ಓಂ ಅಂತ ಹೇಳಿತ್ತು ಓಂ ನಾದ ದೊಡ್ಡದಂದಿ ಹೇಳ ಓಮ್ ಎಲ್ಲಾ ಗಂಡ ಐತಿ ಅಂತ ನಿನಗ ಯಾರು ಹೇಳ್ಯಾರು ಯಾಕ ಓಮ್ ಅನ್ನುವಂತ ಶಬ್ದ ಎಲ್ಲ ಗಂಡ ಆಗಂಗಿಲ್ಲ ಲಕ್ಷ್ಮಣ ಹೆಂಗ್ರಿ ಸಣ್ಣದೊಂದು ಉದಾಹರಣೆ ಕೊಡತು ನನ್ನ ಕಟ್ಟುಗೋಳು ಕಿತ್ತ ಮೊದಲು ನಿನಗ ಸಸಾರ ನನ್ನ ಕಟ್ಟಿತ್ತಸಾರ ನನ್ನ ಮುಂದ ಒಂದ ಪೂಜೆ ಬಂದಾಗ ನೀ ಹೆಂಗ ನಾಲ್ಕು ಮಂದಿಯಾಗ ಓದ ಮುಂದ ಒಂದ ಪೂಜೆ ಬಂದಾಗ ಓಮ ಆಗೇತಿ ಅದ ಪೂಜಿನ ಮೊದಲ ಹೆಣ್ಣ ಐತಿ ಓತಮ್ಮ ಹೆಣ್ಣೈತಿ ಹೆಣ್ಣು ಇದ್ದಾಗ ಪೂಜೆ ಬರ್ತೈತಿ ಇರ್ಲಿಕ್ಕ ಪೂಜೆ ಬರಂಗಿಲ್ಲ ಹಂಗ ಓದ್ ಮುಂದ ಒಂದ ಪೂಜೆ ಬಂದಾಗ ಓಮ ಆಮೇಲೆ ಬತ್ತ ನಿನ್ನ ನಾಮಾ ಹಿರಿಲಿಕ್ಕೆ ಇದ್ದಿದಿನ ನಿನ್ನ ನೇಮ ಯಾವಲ್ ಬೇಕಲ್ಲ ಪೂಜಿ ಬಂದ ಬಳಕ ಓಮ್ ಆಗ್ಯದ ಇದು ಮುಂದೆ ಹೋಗಿ ಒಂದು ಹೆಣ್ಣು ಕುತ್ತಾಗ ನೀ ಗಂಡ ಅನ್ನುವುದ ಅನ್ನುವಂಥದ್ದೊಂದು ಖೂನ್ ಆತು ರೀ ಹೆಣ್ಣು ಬಂದಾಗ ನೀ ಇದ ಗಂಡ ಇಲ್ಲೇ ಐತಿ ಅನ್ನುವಂತದೊಂದು ಖೂನ್ ಆತು ಲಾ ಮಾ ಲಿಂಗ ಎಲ್ಲ ಗಂಡ ಐತಿ ಅವೊಂದು ಭ್ರಮಿ ಆಗ್ಯದ ರೀ ಆಗ್ಯದ ಈಗ ಲಿಂಗ ಇರ್ತೈತೆ ಲಿಂಗ್ ಎಲ್ಲಾ ಗಂಡ್ ಐತಿ ಅನ್ನೋದೊಂದು ಭ್ರಮೆ ಆಗ್ಯದ ಲಕ್ಷ್ಮಣ ಲಿಂಗ ಎಲ್ಲ ಗಂಡ್ ಇಲ್ಲ ಏನಿಲ್ಲ ಒಳಗ ಯಾವ ಫರ್ಕ್ ಐತಿ ನನ್ನ ಆಧಾರ ಐತಿ ನಿನಗ ತೆಳಗ ಹೆಂಗ ಆಧಾರ ಸದ್ದ ಲಿಂಗ್ ನೋಡ್ಲಾಕ ಯಾವ ಆಕಾರ ಐತಿ ತಮ್ಮ ಯಾವ ಆಕಾರ ಐತ್ರಿ ಕೆಳಗ ಯವನಿ ಆಕಾರ ಜಲಾರಿಗೆ ಅದ ಜಲಾರಿಗೆ ಐತ್ರಿ ಕೆಳಗ ಯವನಿ ಆಕಾರ ಜಲಾರಿಗೆ ಹಿಡ್ಕೊಲಾಕ್ ಆಧಾರ ಐತೆ ಮ್ಯಾಲ ಲಿಂಗ ಬಂದ ಗಜಾ ಊರಿಯದ ಗಜಾ ಊರಿಯ ಲಿಂಗ ಕೆಳಗ ಯವನಿ ಆಕಾರ ಜಲಾರಿನ ಇರ್ಲಿಕ್ಕಂದ್ರೆ ಮೂರು ಮಂದಿ ಹೆಗಲಿ ಮೇಲೆ ಇಟ್ಕೊಂಡು ತಿರುಗತಿದ್ರಿ ಲಿಂಗಾನ ಹಿಂಗಾನ ಎಲ್ಲಿ ಇಡತಿದ್ಯದ ಲಿಂಗ ಲಿಂಗ ಎಲ್ಲಿ ಇಡತಿದ್ ಬೇಕಲಾ ಹಿಡ್ಕೊಲಾಕ ಜಲಾರಿಗೆ ಐತಿ ಅನ ಲಿಂಗ ಬಂದದ ಅದ್ರೊಳಗದ ನಿಮ್ಮ ಆದಿ ನಾರಾಯಣ ಸಹಿತ ಮೊದಲ ಮಾಡಿ ಆಲದ ಎಲಿ ಮ್ಯಾಗ ತೇಲತ್ತಿದ್ದ ಮೊದಲ ನೀರ್ ಹೆಣ್ಣ ನೀರಿತ್ತು ನೀರಿನ ಮೇಲೆ ಆಲದ ಎಲಿ ಆಲದ ಎಲಿ ಮೇಲೆ ಆದಿ ನಾರಾಯಣ ನಾರಾಯಣ ಆಲದ ಎಲಿ ಮ್ಯಾಲ ತೇಲಬೇಕಾದ್ರ ತಮ್ಮ ನನ್ನ ರೂಪ ನನ್ನ ಸ್ವರೂಪ ಇಲ್ಲದ ನಿನ್ನ ಪರಮಾತ್ಮ ಹುಲ್ಲಿನ ಕಡ್ಡಿ ಎಳಗಾಡಸು ತಾಕತ್ತಾಗಿಲ್ಲ ಆಗಿಲ್ಲ ಆಗಿಲ್ಲ ಆಧಾರ ಐತೆ ಆಧಾರ ಐತೆ ಪರಶುರಾಮ ಬಹಳ ದೊಡ್ಡವ ಒಂದ ಮಾತಿಗೆ ತಂದಿ ಮಾತು ಕೇಳ ತಾಯಿ ರುಂಡ ಹೊಡೆದನ ಪರಶುರಾಮ ಬಹಳ ದೊಡ್ಡ ತಾಯಿ ರುಂಡ ಹೊಡೆದ ನಂದಿ ಅಲ್ಲಿ ಒಂದು ಮಾತಾಗೇತಿ ನನಗ ತಿಳಿದಿಲ್ಲ ಕೋಡಿ ಏನಾಗ್ಯದ ಪರಶುರಾಮ ಅಪ್ಪನ ಮಾತು ಕೇಳ ತಾಯಿ ರುಂಡಾ ಹೊಡೆದ ಹೊಳೆ ಎಲ್ಲಮೂ ಒಂದು ಮಾತು ಹೇಳ ಏ ನಿಂದು ಸತ್ಯ ಉಗದಾಗ ನೀನು ಪರಶುರಾಮನ ಅವರೇತಾಗ ಹೋಗಿ ರಾಮ ಅವರಾಗಿ ಬರಾಮಿ ನೀ ರಾಮಾಗಿ ಜನ್ಮ ತಾಳತಿ ಕೈ ಆಗಿ ಬರ್ತನ ಮಗನ ಹದಿನಾಲ್ಕು ವರ್ಷ ವನವಾಸ ಕಳಸ್ತನ ಸೀಡಾ ತೀರ್ಸ್ಕೊಳ ಬಿಡಂಗಿಲ್ಲ ಹದಿನಾಲ್ಕು ವರ್ಷ ವನವಾಸ ಹಾಕಿ ಕೈಯಾಗಿ ಸಿಕ್ಕ ಹೋಗಿದಿ ನೀವ್ ಅದೇನ ತಾರಲ್ಲ ಮನಿ ಅಂತ ಕರಿಗಿಡಬ ಅಂದಂಗದ ಹೌದೌದು ಯಾರು ಬಿಟ್ಟಿಲ್ಲ ಎಂತಿಂತವ್ರಿಗೆ ಇದು ತಮ್ಮ ಸೊಂಡೂರನ ಸುದ್ದಿ ಸೊಂಡೂರನ ಸುದ್ದಿ ಹೇಳತಾನು ಮುಕ್ಕಾಲ ಬ್ರಂಗೇಶ್ವರ ಅಂದ್ರ ಈ ಸಣ್ಣ ಏನ್ ಮಾಡ್ತಿದ್ದತ್ತ ದಿನನಿತ್ಯ ಮಾಡ್ತಿದ್ದ ಬರೇ ಒಂದ್ ಬಟ್ಟಲೆ ಹಿಂಗ ಕೈ ಮಾಡಿ ಬಿಡ್ತಿದ್ದತ್ತ ಒಂದ್ ಬಟ್ಟಲೆ ಕೈ ಮಾಡ್ತಿದ್ದ ಹೋಗ್ತಿದ್ದ ಪಾರ್ವತಿ ಕೂತಿಳು ಮಗಲಾಗ ಅಂದ ಸಣ್ಣ ಮುಖ ಏನದ ಕೇಳತಾಳು ಅಲ್ಲೋ ಮಗನ ದಿನನಿತ್ಯ ಬರ್ತಿ ಬರೇ ಒಂದ್ ಕೈಲೆ ಬಟ್ಟು ಮಾಡ್ತಿ ಹಿಂಗ ಹಿಂಗ್ಯಾಕ ಮಾಡಿ ಆವಾಗ ಅವಾಗಂದ ತಾಯಿ ಬ್ರಹ್ಮಾಂಡಕ್ಕೆ ಒಬ್ಬನೇ ಅಧಿಪತಿ ಮಾಡ್ತೇನವಾರ್ವತಿ ಅಂದ್ಳು ಮಗನ ಒಬ್ಬಗ ಒಬ್ಬನ ಅಂತ ಹೇಳ್ತಿ ಮೊದಲಾಗ ನಾ ಕೂತ ನನ ಕಿಮ್ಮತ್ ಕೊಡಂಗಿಲ್ಲ ಅಂತ ಅಂದ್ರ ನನ್ನ ರಕ್ತ ನನ್ನ ಮೌಸ ನ ಕುಡದಿರುವಂತ ಹಾಲೆಲ್ಲಾ ಮೊದಲ ಹೊರಗ ಕಾರು ತೆಗೆದು ಹೋಗಿ ನಿನ್ನ ಮೈ ಮೇಲೆ ಇರುವಂತ ಚರ್ಮ ಆಗ್ಲಿ ರೋಮಾಗ್ಲಿ ಎಲ್ಲೂ ಆಗ್ಲಿ ಏನ್ ಅದಲ್ಲ ನನ್ನ ಕುಡದಿರುವಂತ ಹಾಲು ಮೊದಲು ಮಾಡಿ ನಾನು ಎಲ್ಲಾ ತಗದೋಗಿ ಅಂದಾಗ ಎಲ್ಲಾ ತಗದ ನಿತ್ತ ಅವಾಗ ನನ್ನ ಮುಕ್ಕಾಲ ಬ್ರಂಗೇಶ್ವರಿ ಅಂತ ಎಲಿವಿನ ಹಂದ್ರ ಮೇಲೆ ಯಾವಾಗ ನಿಂತ ತಾಯಿ ಪಾರ್ವತಿ ಮಾಯದ ಗಾಳಿಯಾಗಿ ಬಿರುಗಾಳಿಯಾಗಿ ಗುದ್ದಲಕ್ಕೆ ಚಾಲು ಮಾಡಲು ಅವಾಗ ಏನಾತು ಎಲಿವಿನ ಹಂದ್ರ ಲಟಿ ಪಿಟಿ ಲಟಿ ಪಿಟಿ ಲಟಿ ಪಿಟಿ ಒದ್ಯಾಡ್ಲಾ ಕೈತು ನಿಂದ್ರೂ ತಾಕತ್ತಾಗಲಿಲ್ಲ ಆಗ್ಲಿಲ್ಲ ಪರಮಾತ್ಮ ಅಂದ ಹೊಟ್ಟಿಗೆ ಹುಟ್ಟಿದ ಬಿಡತನ ಬೆನ್ನಿಗೆ ಬಿದ್ದದ ತಿಳ್ಕೊಂಡು ಏನ್ ಮಾಡಿದ ಕೆಳಗ ತ್ರಿಶೂಲ ಆಧಾರ ಕೊಟ್ಟ ಕೊಟ್ಟ ಯಾವಾಗ ತ್ರಿಶೂಲ ಆಧಾರ ಕೊಟ್ಟ ಮುಕ್ಕಾಲ ಬೃಂಗೇಶ್ವರಿ ಅಂತ ಹೇಳಿ ನಾಮ ಗೊತ್ತ ನಿನಗ ಹೌದೌದು ತ್ರಿಶೂಲ ಆಧಾರ ಕೊಟ್ಟ ಅವನ ಅಂತರ ಆಧಾರ ಕೊಟ್ಟನ ಏಯ್ ಭೂಮಿಗೆ ಹಚ್ಚಾನವ ಮಾತು ತಂದ ನನ್ನ ಭೂಮಿಗೆ ಆಧಾರ ಇಟ್ಟು ನೀವು ಗಂಡ ಆಧಾರ ಒಟ್ಟ ಆಧಾರ ತಗೋಬಾರ್ದು ನೋಡ ನಮ್ಮದು ನನ್ನ ಆಧಾರ ನೀನು ತಗೋಬಾರದು ನೋಡು ಆಧಾರ ಯಾಕೆ ನಿಮಗ ನನ್ನ ಆಧಾರ ಇಲ್ಲದ ಇವಂಗ ಹ ಇವನು ಹೆಣ ಸಿಂಗಾರ ಆಗೋದು ಮಾತು ನಾನು ಮಣ್ಣಾಗ ಇಲ್ಲೇ ನಮ್ಮಲ್ಲೆಲ್ಲ ಮಾತ ಇವನು ಓದ್ ಒತ್ತದ ನಮ್ಮಲ್ಲೇ ಇದು ಕೆಟ್ಟದ ಮಾಡೈತಿ ಅಂದ್ರು ಕರ್ಕೊಳಕಿನ ನಾನು ಚಲೋ ಮಾಡೈತಿ ಅಂದ್ರು ಕರ್ಕೊಳಕಿನ ನಾನು ಇದು ನನಗ ಅನ್ಯದ ಮಾತಾಡ್ತತಿ ಅಂತ ಹೇಳಿ ನಾ ಇದಕ್ಕ ಅನ್ಯಾಯ ಮಾಡ್ಲಾ ಕೂತ್ರ ಇದನ್ನ ಇದ್ರದಾಗ ಇದು ಹುಳಿಲಾಕಿರದ ಭೂಮಿ ತೆಲಿ ಮ್ಯಾಗ ಹೌದೌದು ಇವ್ರ ಮುಖಾಲ ಬರಂಗೇಶ್ವರ ಆಂತರ ನಿಂತಿದಾರ ನೀವು ಆಂತರ ನಿಂದ್ರಿ ಯಾವ ಆಂತರ ನಿಂತಿದ ಅಂದ್ರೆ ನಿಂದ್ರ ಸೊಂಡೂರ್ ಆಗಿ ಯಾವ ಆಂತರ ನಿಂತ ನೋಡು ನಡಿ ನಾನು ಭೂಮಿ ಮಿ ತೆಲಿ ಮ್ಯಾಗ ಆಧಾರ್ ಹತ್ಯದ ಹತ್ಯದ ಅವಾಗ ಅಂದ ಏನತಾರ ಮುಕ್ಕಾಲ ಬೃಂಗೇಶ್ವರ ಅಂದತ್ತ ಏನಂದ ನಿಮ್ಮ ನೆಳ ನನ್ನ ಮೇಲ್ರಿ ಬೀಳಿ ನನ್ನ ನಿಮ್ಮ ಮೇಲ್ರಿ ಬೀಳಿ ಏಳು ಏಳು ಜನ್ಮ ರಂಡ್ಯಾರಾಗಿ ಬಾಳ್ರಿ ತಿಳಿ ಶ್ರಾಪ ಕೊಟ್ಟ ನನ್ನ ಮುಕ್ಕಾಲ ಬೃಂಗೇಶ್ವರ ಹೆಣ್ಮಕ್ಳಿಗೆ ಅಂದಿ ನಿನಗ ಪಕ್ಕ ಒಳಗ ಮಲು ಯಾರಿಗಿಟ್ಟನ ಅನ್ನೋದು ನಿನಗ ತಿಳ ಇಲ್ಲ ವಿಚಾರ ಮಾಡಿ ದಯೋದವ್ರ ನೀವು ಎಲ್ಲ ತಿಳಿದವ್ರದಿ ರಾಣಿತ ಬರ್ತದ ಯಾವಾಗ ಹೆಣ್ಮಗಳಿಗಿ ಇયું ಹಲಗೆ ಹೊರದಾಗ ಮೊದಲನೇ ಹೋಗೋದಂತೆ ಶಂಕ ಹಚ್ಕೊಂಡು ಆಮೇಲೆ ನಾನು ಹೆಂಗೋ ಯಾಕ ಅಂತ ಕಿರ್ತನ ಭೂಮಿ ತೆಲಿ ಮೇಗ ಹೌದು ಹೌದು ನನಗೆ ಇಟ್ಟಿಲ್ಲವಾ ನಿನಗೆ ಇಟ್ಟಾನ ಒಳಗೆ ಪೇಚಾ ನಿನಗೆ ತಿಳಿದಿಲ್ಲ ಅದು ಇವಂಗ ಇವ್ಂಗ ನೀ ಹೋಗೋದಂತೆ ನಾಲ್ಕು ಮಂದಿ ಹೆಗರ ಮ್ಯಾಗ ಹೌದು ಹೌದು ಹೆಂಗೋ ಇರ್ಲಕ್ಕೆ ಭೂಮಿ ತೆಲಿ ಮೇಗ ಅದಾಳ ಹಹ ಅಟಕ ಪಾರ್ವತಿ ಸುಮ್ಮ ಕುತ್ತಿಲ್ಲ ಏನು ಮಾಡ್ಯಾ ಮಗನ ನೀ ನಮಗೆ ಈ ಸ್ರಾಪ್ ಕೊಟ್ಟಿ ಅಂದ್ರೆ ನಾನು ನಿನಗೊಂದು ಸ್ರಾಪ ಕೊಡ್ತೇನಂದಾಳಕಿ ಏನು ಶ್ರಾಪ್ ಕೊಟ್ಟಾಳೆ ಒಂದ ಕುಮಾರಿ ವನ ಅಂತ ಹೇಳಿ ಒಂದು ವನ ಅದಾ ಸರ್ವರ್ ವನ ಆ ವನದ ಒಳಗೆ ಯಾವ ಹೋಗಿ ಹಾಯ್ತಾನಲ್ಲ ಗಣಮಗ ಅದ್ರಾಗ ನಿನ್ನ ಹೋಗಿ ಮುಣಿಗಿದಂದ್ರ ಅಲ್ಲಿ ಹೋಗಿ ಯಾವ ಹಾದ ಬರ್ತಾನೆ ಅವು ಹೆಂಗೆ ಸಾಗಿ ಬರ್ಬೇಕಂತ ಹೇಳಿ ಸ್ರಾಪ ಕೊಟ್ಟಾಳಕಿ ಅಲ್ಲಿ ವಾ ಯಾವ ಹೋಗಿ ಹಾದು ಬರ್ತಾನ ಅವ್ರು ಹೆಂಗೆ ಸ್ರಾಗಲಕ್ಕಬೇಕು ಹೋ ನೀವು ಮೂರು ಮಂದಿ ಅವ್ರಿಗೆ ಈ ಕಡೆ ಕೈ ಮಾಡ್ಲತ್ತಿ ಸರ್ಗಳು ಕೂತಾರು ಹೋ ಸರ್ ನೀವು ಅದಕ್ಕ ಇದು ಯಾವ ಹಿಂಗದ ಆಯ್ತಾಯ್ತಿಲ್ಲ ಮತ್ತ ಎಲ್ಲ ನನ್ನಿಂದ ಆಗೇತಿ ನಾ ಮಾಡಿ ನಾ ದೊಡ್ಡವ ಹೇಳತ್ತನು ಮನಿನ ಪರಮಾತ್ಮ ದೊಡ್ಡವ ಇದ್ದಂದ್ರೆ ನೆತ್ತ್ಯ ಯಾಕೆ ಜಾಗ ಕೊಟ್ಟದಿ ಗಂಗವ್ವಗ ಕೆಳಗೆ ಇಡಬೇಕಾಗಿತ್ತಲ್ಲ ಅವಾಗ ಕೇಳೈತೆ ಅದನ ಇದು ದಗದ ನಿನ್ನ ಕೈಲಿ ಬಿಡುಗಡೆ ಮಾಡೋದಾಗಿಲ್ಲ ತಲಿಯಾಗ ಯಾಕೆ ಇಟ್ಕೊಂಡಾನ ಅಂತ ಕೇಳತ್ತೆ ನಿಮ್ಮನ್ನ ಹೇಳ್ತಾನೆ ಯಾರಿಗೆ ಅದನ್ನ ಹೇಳಿಲ್ಲ ಅಲ್ಲೇ ಬಿಟ್ಟಾನ ವಿಶಾ ಕುಡದ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೋಗಲಾ ಕೂತಿದ್ದಿ ಬಂದ್ ನಾ ಯಾವಾಗ ನೆತ್ತಿ ಮೇಲೆ ಕಾಲಿಟ್ಟು ಕೂತನಿ ಸಂದಾನ ಸಂದೆಲ್ಲ ಥಂಡಗಾಗದ ನಿನಗೆ ಅಲ್ಲ ಯಾರಿಗೆ ನಿಮ್ಮ ಅಪ್ಪಗ ಹಾ ಆ ಕಡೆ ನೀ ಬಿಡು ನೀ ಅದ್ರದು ಈ ಕಡೆ ಹಿಂಗ ಹಿಂಗೆ ಧೂಳ ಆಗಲಕ್ಕಿಲ್ಲ ನನ್ನ ಸನೀದ್ ಒಂದು ಧೂಳು ತಮ್ಮ ಹಂಗೇನು ಇರಂಗಿಲ್ಲ ಈಗ ತಂದಾನ್ ರೀ ಮಾತ ಏನತ್ತ ಜೋಕ್ಮಾರ್ನ ಬಾರ್ದ ನಾಲ್ಕು ಮಾರಿ ಇರ್ತದ ತಂದಾನ ನೋಡ್ರಿ ಜೋಕ್ಮಾರ್ನ್ದು ಈಗ ಹುಂಚಿಕಾಯಿ ಬಡಿತಿದ್ದತನವ ಇರ್ಲಿ ಅವ್ನಂತಿನ ಆಗಲಿ ಜೋಕ್ಮಾರ್ನ ಬಾರ್ದಾನ ನಾಲ್ಕು ಮಾರಿತ್ತತ್ ರೀ ಅವ್ನ ಬಡತ ನಮಗೆ ಭಾಳ ಕೆಟ್ಟೋಗ್ತಿತ್ತು ನಾವು ಹೆಣ್ಮಕ್ಳು ಕೆಣ್ಕು ಬಾರದಿತ್ತು ಅವನು ಹೇಳ್ತಾನೂ ಇರಲಿ ಅವ ಹುಂಚಿಕಾಯಿ ಬಡಿತಿದ್ ಸೊಂಟ ಕಟ್ಟಿ ಅಂತ ಹೇಳಿದಿ ಹೇಳೈದಿ ಮತಾ ಹೊಂಚಕೈ ಬಡಿತಿದ್ದ ಅಂದ್ರೆ ನೀ ಒಂದು ಗಜಿ ಬೇನ ತಪಲ ಬಡದು ತೋರಿಸಲ ನೋಡು ನಾಗ್ತಕ್ಕೆ ಇಲ್ರಿ ಅವನ ಅಂತನ ನಾನು ನಾವು ಅಂದಿಲ್ಲ ಮಾದಲಿನ್ ಮಾತ ಅವ ಹೊಂಚಕೈ ಬಡಿತಿದ್ದ ಹಾಾಾ ಮಜೋಕ್ ಮಾರ ಅಂದ್ರೆ ಅವನ ಗಣಸು ಮಗನಲ್ಲ ಗಣಸು ಮಗನಲ್ಲ ಅನ್ನಿಗೆ ಗಜ್ ಗಜಿ ಬೇನ ಕೈ ಬಡದು ತೋರಿಸೋ ಅದಕ್ಕೆ ಸಂಬಂಧ ಹಾ ಜರಾರೆ ಬಿಡಿ ಬೇನ ಕೈ ಮಾತಿಗಿ ನೋಡು ಸುಮನ ಹೆಸರು ಬಂದಿಲ್ಲ ಯೂಟ್ಯೂಬ್ ಚಾನೆಲ್ ಕಾ ಮಾತಿನ ಚಾಣಕ್ಯ ಪಂಡಿತ ಸುಮ್ನ ಬಂದಿಲ್ಲ ಪಂಚಿಕರ್ಣಿ ಆಧ್ಯಾತ್ಮಿಕ ಯಾವ ಮಹಾಭಾರತ ಆಗ್ಲಿ ರಾಮಾಯಣ ಆಗ್ಲಿ ವಿಷಯ ಬಿಡುಗಡೆ ಮಾಡೋರೊಳಗೆ ನಮ್ಗೆ ಗೀಗಿ ಪದ್ದವ್ರೊಳಗ ಇಟ್ಟು ವಿಷಯ ಬಿಡುಗಡೆ ಮಾಡ್ತಿವಂದ್ರ ಸುಮ್ನ ಮೇಳ ಹೊರಗ ಬಂದಿಲ್ಲ ನಂದಿಲ್ಲಾ ಬರೇ ಇಪ್ಪತ್ತೈದು ದಿವ್ಸಾಗ ನಮ್ ಮಜ್ ಹೊರಗ ಹಾಕಿದ ಮಗಳದ ನಾನು ಹೊರಸಾತ ಕಲೀಲತ್ತಿದಿ ಮಗನ ಇನ್ನ ಒಂದ್ ಅಕ್ಷರ ಸೀಳು ಹೊರಗ ಅದೆಲ್ಲಾ ಮಷೀನ್ ಮ್ಯಾಲ ವಿದ್ಯೆ ಆಗ್ಲಾಕ್ ಬರ್ತೇತಿ ಹಂಗಾಗ್ತದ ಇರ್ಲಿ ಯಾಕಂದ್ರ ಅವ್ನ ಕಲ್ಲ ಅವ್ನ ಸಂಗಟ ಯಾರು ಯಟ್ ದುಡ್ಕೊತಾರ ಅಟ್ಟಷ್ಟ ಫಲ ಉಣಬೇಕಾಗೇತಿ ಅದಕ್ಕ ಏನಾಗ್ತದ ತಮಾ ಇದ್ ಎಲ್ಲಾ ಹೇಳ್ಕೋತ ಬಂದನೋ ಈ ಜೋಕ್ಮಾರ್ ಹುಟ್ಟಿದ ತಳನ ಹೇಳ್ಲಿಲ್ಲ ಅವ ಎಲ್ಲಾ ಹೇಳ್ಕೋತ ಬಂದ ಇವ್ ಹೆಂಗ್ ಹುಟ್ಟ್ಯಾಣಿ ಇವ್ರ ಜೋಕ್ಮಾರಾ ಅವ್ನ ತಳ ಬ್ಯಾರೆ ಐತಿಪ್ಪಾ ಹೆಂಗೈತ್ರೀ ಯಾವ ಜೋಕ್ ಋಷಿ ಇದ್ದ ಏನಾತವಾಗ ಆತಾವಾಗ ಜೋಕ್ ಋಷಿ ಇದ್ದ ನದಿ ಹಾ ದಂಡಿ ಹಿಡದ ನಡಗಿದ್ದ ಏನಾದ್ರಿ ಇದ್ ಹೆಂಗಾಗೇತ್ರಿ ಕೇಳುದ ನಾವ ಬಾರ್ಸುದ್ ನಾವ ಕುಣಿದು ನಾವ ಆಗ್ಲಕ್ಕತ್ತಿ ಆ ಇರ್ಲಿ ಹೊಂಡೈತಿ ಹಂಡೈತಿ ಝಾಡ್ಸ್ಕೊಂಡು ಬಿಡ್ರ ಕಡೆ ಹೋಗ್ಲಿ ಹಂಗ ಏನಾಯ್ತು ಜೋ ಕೃಷಿ ನದಿ ದಂಡಿ ಹಿಡದ ಹೊಂಟಿದ್ದ ಒಂದ್ ಐದಾರ ಹೆಣ್ಮಕ್ಳ ನದಿ ಒಳಗ ಸ್ನಾನ ಮಾಡತಿದ್ರು ಏನಾಯ್ತಾವಾಗ ನದಿ ಒಳಗ ಸ್ನಾನ ಮಾಡುವಂತ ಹೆಣ್ಮಕ್ಳನ್ನ ಮೈ ಮೇಲೆ ನೆದರ್ ಬಿತ್ ಯಾವ ಜೋ ಕೃಷಿಗೆ ಬಿತ್ತು ಜೋಕೃಷಿ ಎಷ್ಟೋ ವರ್ಷ ತಪಾ ಮಾಡಿದ ವೀರ್ಯ ತಡ್ಕೊಳ್ಳುವ ತಾಕತ್ತ ಶರೀರ ನೋಡಿದ ತಕ್ಷಣ ಮೋಹಿತ ಆದ ವೀರ್ಯ ಸ್ಕಲನ ಆಯ್ತು ನದಿ ದಾಂಡಿಗೆ ಕರಿಕಿ ಬೆಳದ ನಿದಿತ್ತ ಕರಿಕಿ ಒಳಗ ಜೋಕೃಷಿ ವೀರ್ಯ ಸರದ ಬಿತ್ತು ಜಾರಿ ಬಿದ್ದಾಗ ಜೋಕೃಷಿ ಮುಂದಕ್ಕೂ ಹಾದ ಆತ ತಮ್ಮ ಒಂದ ಅದ ಟೈಮೊಂದು ದಗದಾಯ್ತು ಏನತ್ರೀ ಒಬ್ಬ ಕುಂಬಾರ ಮಣ್ಣು ಕತ್ತಿ ಸಾಕಿದ್ದ ದಿನನಿತ್ಯ ಮೇಯ್ಲಾಕ ಬಿಡುತ್ತಿದ್ದ ಒಂದು ದಿವಸ ಕತ್ತಿ ಮೇಯ್ಕೋತ ನದಿ ದಾಂಡಿಗೆ ಬತ್ತು ಏನ್ ಮೈಕೋತ ನದಿ ದಂಡಿಗೆ ಬತ್ತು ಕರಿಕಿ ಮೇಯ್ಲಾಕ ಚಾ ಮಾಡ್ತು ಹೌದ ಆ ಕರಿಕಿ ಒಳಗೆ ಬಿದ್ದಿರುವಂತ ವೀರ್ಯ ಕತ್ತಿ ಹೊಟ್ಟಿ ಒಳಗ ಹೋತು ಏನಾತವಾಗ ಮುಂದ ಕತ್ತಿ ಗರ್ಭಧಾರಣ ಆಯ್ತು ಕೆಲವೊಂದು ದಿನಗಳ ಹಾದು ಆತ್ ಮತ್ತ ಮೇದ ಬರ ಅಂತ ಕಟ್ಟುತ್ತಿದ್ದ ಒಳಗ ಕುಂಬಾರ ಮನಗತ್ತಿದ್ದಾ ನೀತೆ ಹಾತ್ತು ತುಂಬಿ ಏಯಲ ಕೈತರಿ ಕತ್ತಿ ಏನಾತ ಮುಂದ ತುಂಬಿ ಏಯಲ ಕಾತೋ ಹ ಆತ ಹಾಂಗ ನಸಿಕಿನ ನಾಲ್ಕು ಗಂಟೆ ಅದು ಆಗಿತ್ತು ದವನ ಧಡಪಡ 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 ಸೌಂಡ್ ಬರಲ ಕೈತ್ತು ಹೌದು ಕುಂಬಾರಿ ಎದ್ದು ಬಂದು ನೋಡಿದ ನಸಿಕಿನೊಳಗ ಏನಾತ ಆಗ ವಗ ನಮ್ಮ ಕತ್ತೆ ಅದು ಎದ್ದು ದಪ್ಪ ತಿಳಕಿಸಿನ ಹೊರಗೆ ಬಂದು ನೋಡಿದ ಏನಾಗಿತ್ತು ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಟಿದ್ರೆ ಇಂಗು ಹೌಸ್ ಹಾತಿದ್ದ ಕರಿಯಲ್ಲಿ ಚೀಸ ಬೇರೆ ಹುಟ್ಟಿತ್ತು ಚೀಸ ಶರೀರ ಎಲ್ಲ ಮನಸ್ಸಂದಿತ್ತು ಬಾರದ ಮಾತ್ರ ಕತ್ತಿತ್ತು ನೀವೇ ತಿಳ್ಕೊಂಡ್ ನಾ ಭಾಳ್ ಹೇಳಂಗಿಲ್ಲ ಮತ್ತ್ ನನ್ ಕಡೆ ಭಾಳ ಹಿಳ್ಸಲ ಕತ್ಬೇಡ್ರಿಪ್ಪ ಹಾ ಹಂಗ ಶರೀರ ಮಾತ್ರ ಮನಶ್ಯಾಂದಿತ್ತು ಬಾರ್ದನ್ ಮಾತ್ರ ಕತ್ತಿದಿತ್ತು ಕುಂಬಾರ ವಿಚಾರ ಮಾಡಿದ ಏನ್ ವಿಚಾರ ಮಾಡ್ತಾನ ಕುಂಬಾರ ಇದನ್ನ ಜರ್ ನನ್ನ ಮನ್ಯಾಗ ಇಟ್ಕೊನಿ ಅಂದ್ರ ನಾಳೆ ನಾಕ್ ಮಂದಿ ನನಗ ಏನಂದಾರ ಅಂದವ ಅವ ಎಲ್ಲಾ ಇಟ್ಕೊತಿದ ಕರಿ ಅವಂದು ಒಂದಗದ ಬ್ಯಾರೆ ಆಗಿತ್ತು ಆ ಕುಂಬಾರ ಮನ್ಯಾಗ ಏನಾಗಿತ್ತು ಅವನ ಹೆಂಗ್ ಜಗಾಡಿ ಒಂದ ವರ್ಷ ಆಗಿತ್ತು ರೀ ತವ್ರ ಮನಿಗ್ ಹೋಗಿದ್ ನೀವೊಂದ ಆ ಜರ್ಕರ್ ಇದನ್ನ ಮನೆಯಾಗಿಟ್ಟುಕೊಂಡೆ ಅಂದ್ರ ಏನತ್ತಾರು ಅಂತ ಕುಂಬಾರು ಯಾಡ್ ತಗೊಂಡ್ಲೆ ಮಗ ಕತ್ತಿ ಸಹಿತ ಅಂದ್ರ ನಾ ಏನ್ ಮಾಡಿ ಒಂದಿವಾ ಮಾಡ್ತಾರ ಕುಂಬಾರ ಮೊದಲ ಇದನ್ನ ದಾಟಿಸಬೇಕು ಮನೆಯ ತಿಳ್ಕೊಂಡ ಕಿಸಿಂದ ಒಂದೊಂದ ಇನ್ನು ಜಾತಿ ಐತಿ ಮಾತಾಡಿಟ್ಟು ನಾವೇನು ಗಣ ಪಂಡಿತರಲ್ಲ ಜಾತಿ ಜಾತಿ ಹತ್ತವ್ ಜಾತಿ ಹತ್ತಂಗಿಲ್ಲ ಒಬ್ಬರ ಮ್ಯಾಗ ಹೋಗಿ ನಿಂದ ಎಷ್ಟೋ ದಿವಸ ಮೆರವಣಿಗೆ ಹತ್ತು ಕುಂಡ್ರ ದಗದ ಮಾಡ್ಲಿಲ್ಲ ಒಬ್ಬರು ಮನಿ ಒಳಗ್ ಹೋಗಿ ಒಬ್ಬರ ಮೇಲೆ ಮನಸ್ಸು ಮಾಡಿದಿ ಅವರು ನಿನ್ನ ಬಡದ ಗಿಶಿಂದ ಕೊಂದ್ರು ಆಮೇಲೆ ಅಲ್ಲಿಂದ ಹೋದ ಒಬ್ಬರು ಅಗಸರ ಇದ್ಬೇಕಾಗಿತ್ತಮ್ಮ ಶೋಕುಮಾರ್ನು ಗಂಡ ದೇವ್ರ ಇವನು ಬಡಸ್ಕೊಂಡ ಸಾಯ್ತಾನ ದೇವ್ರಿಗೆ ಸಾವಿಲ್ಲ ನೀಳ್ತಾನ ದೇವರಿಗೆ ಸಾವಿಲ್ಲ ಹೇಳ್ತಿ ಪಾತ್ರ ಅಂತಂದ್ರೆ ಮತ್ತೆ ಗಂಡ ದೇವ್ರ ಎಷ್ಟೋ ಹುಟ್ಲತ್ತಾವ್ ಎಷ್ಟೋ ಸಾಯ್ಲಾಕತ್ತಾವ್ ಇವ್ ಜೋಕ್ಮಾರ್ ಸಾಯ್ಬಾರ್ಲ ಸಾಯ್ಬಾರ್ಲ ಇವನು ಗಂಡ ದೇವ್ರಲ್ಲ ಇವನು ಗಂಡ ದೇವ್ರ ಹಂಗೇನ್ ಇರಂಗಿ ಲಕ್ಷ್ಮಣ ಇರ್ಲಿ ಎಲ್ಲ ನನ್ನಿಂದ ಆಗೇತಿ ನಾ ಮಾಡಿ ನಾ ದೊಡ್ಡವ್ ನೀ ಏನ್ ಕೇಳ್ಕೊತ ಬಂದಿದ್ಯಪ್ಪ ನೀ ಕೇಳ್ಕೊತ ಬಂದದಕ್ ನನ್ನ ವಿಷಯ ನಾನು ತಿಳಿದಟ್ಟು ಬಿಡುಗಡೆ ಮಾಡ್ಕೊತ ಬಂದನಿ ಮತ್ತ ಇದು ಅಲ್ಲದ ನಿಮ್ಮ ಕೃಷ್ಣ ಪರಮಾತ್ಮಗಾದ್ರೂ ಸಹಿತ ಗಾಂಧಾರಿ ಶ್ರಾಪ್ ಆಗ್ಯದ ಏ ಕೃಷ್ಣ